ನಾನು ಸಾಹಿತಿಯಲ್ಲ, ಅದರಲ್ಲೂ ನನ್ನ ಸಾಹಿತ್ಯಿಕ ಬಡತನ ಎಷ್ಟರ ಮಟ್ಟಿಗೆ ಕನ್ನಡದ ಬಗ್ಗೆ ಹೇಳಬೇಕು ಅಂತಂದರೆ, ನಾನು ಶಾಲಾ ಕಾಲೇಜುಗಳಲ್ಲಿ ಕೂಡ ಕನ್ನಡವನ್ನು ಅಧ್ಯಯನ ವಿಷಯವಾಗಿ ಯಾವ ಸಂದರ್ಭದಲ್ಲೂ ತೆಗೆದುಕೊಂಡಿರಲಿಲ್ಲ. ಯಾಕೆಂದರೆ ನಾನು ಸಂಸ್ಕೃತದ ವಿದ್ಯಾರ್ಥಿಯಾಗಿದ್ದೆ. ಈಗಾಗಲೇ ಶ್ರೀರಾಮ್ ಅವರು ಹೇಳಿದಾಗೆ ಲೋಹಿಯಾ ವಿಚಾರವಾದದ ಆಕರ್ಷಣೆಯಲ್ಲಿ ಸಾರ್ವಜನಿಕ ಜೀವನಕ್ಕೆ ಬಂದವನು ನಾನು. ವಿಶೇಷವಾಗಿ ಪ್ರೊಫೆಸರ್ ನಂಜನಸ್ವಾಮಿಯವರು ನನ್ನ ಗುರುಗಳಾಗಿದ್ದರು ಕಾಲೇಜಿನಲ್ಲಿ. ಅವರ ಒಂದು ಇನ್ಸ್ಪಿರೇಷನ್ ಅಂತ ಹೇಳ್ಬೋದು ಮೂಲಕ ನಾನು ತೇಜಸ್ವಿಯವರ, ಲಂಕೇಶ್ ಅವರ, ಶ್ರೀರಾಮ್ ಅವರ, ಪದ್ಮಾ ಶ್ರೀರಾಮ್ ಅವರ ಎಲ್ಲರ ಒಡನಾಟ ಗಳಿಸುವಂತಹ ಒಂದು ಅವಕಾಶ ಸಿಕ್ತು. ಎಲ್ಲಕ್ಕಿಂತಲೂ ಮುಖ್ಯವಾಗಿ ನಾನು ಸ್ವಲ್ಪ ಶ್ರೀರಾಮ್ ಅವರು ಹೇಳಿದಂಥ ಸಂಪೂರ್ಣ ಕ್ರಾಂತಿಯನ್ನು ಸ್ವಲ್ಪ ಸಂಪೂರ್ಣವಾಗಿ ತೆಗೆದುಕೊಂಡ್ಬಿಟ್ಟಿದ್ದೆ. ಹಾಗಾಗಿ ಎಮರ್ಜೆನ್ಸಿ ವಿರುದ್ಧ ಮೊದಲ ದಿನವೇ ನಾನು ಭಾಳ ತೀವ್ರತರವಾಗಿ ಕೆಲಸ ಮಾಡಿದ್ದರಿಂದ ನನ್ನ ಮೇಲೆ ಒಂದು ಅರೆಸ್ಟ್ ವಾರಂಟ್ ಇತ್ತು. ಆ ಅರೆಸ್ಟ್ ವಾರಂಟ್ ತಪ್ಪಿಸ್ಕೊಳ್ಳಿಕ್ಕೆ ತೇಜಸ್ವಿಯವರು ನನಗೆ ರಕ್ಷಣೆ ಕೊಟ್ಟರು ಅವ್ರ ಮನೆಯಲ್ಲಿ. ಸೊ ಇಡೀ ಕರ್ವಾಲೋ ಕಾದಂಬರಿಯನ್ನು ಬರೆಯುವ ಸಂದರ್ಭದಲ್ಲಿ ನಾನು ತೇಜಸ್ವಿಯವರ ಮನೆಯಲ್ಲಿ ಅಂಡರ್ಗ್ರೌಂಡ್ ಅವ್ರ ಮನೆಯಲ್ಲಿ ಗುಪ್ತವಾಗಿ ಅಡ್ಕ ಅಡಗಿಸ್ಕೊಂಡಿದ್ದೆ. ಆ ಸನ್ನಿವೇಶದಲ್ಲಿ ತೇಜಸ್ವಿಯವರ ವ್ಯಕ್ತಿ ಪರಿಚಯ, ಸಾಹಿತ್ಯ ಪರಿಚಯ, ಎಲ್ಲಕ್ಕಿಂತಲೂ ಅವರ ಕುಟುಂಬದ ಒಬ್ಬ ಸದಸ್ಯನಾಗಿ ನಾನು ಸುಮಾರು ಒಂದು ತಿಂಗಳ ಮೇಲೆ ಅವ್ರ ಜೊತೆಗೆ ಇದ್ದೆ. ತದನಂತರ ಸಾಕು ಅಂತ ಅಂದ್ಬಿಟ್ಟು ಬೆಂಗಳೂರಿಗೆ ವಾಪಸ್ ಬಂದು ವೃತ್ತಿ ಪ್ರಾರಂಭ ಮಾಡಿದೆ. ನಾನು ಅರೆಸ್ಟ್ ವಾರೆಂಟ್ ತಪ್ಪಿಸ್ಕೊಳ್ಳಿಕ್ಕೋಸ್ಕರನೇ ಎನ್ರೋಲ್ ಆಗಿದ್ದು ಕೂಡ.
ಆ ವೇಳೆಗೆ ಕಿಶನ್ ಪಟ್ನಾಯಕ್ ಅವರು ಅವರು ಕೂಡ ಅರೆಸ್ಟ್ ವಾರೆಂಟ್ ತಪ್ಪಿಸ್ಕೊಳ್ಳಿಕ್ಕೋಸ್ಕರ ದಿಲ್ಲಿಯಿಂದ ಅಂಡರ್ಗ್ರೌಂಡ್ ಬಂದಿದ್ದರು. ಸೊ ಅವರನ್ನು ಗುಪ್ತವಾಗಿ ನಾನು ಬೇರೆ ಬೇರೆ ಕಡೆಗೆ ತೆಗೆದುಕೊಂಡು ಹೋಗಬೇಕಾದ ಸನ್ನಿವೇಶದಲ್ಲಿ ಅವರನ್ನು ಶ್ರೀರಾಮ್ ಅವರು ಈಗಾಗಲೇ ಹೇಳಿದಾಗೆ ತೇಜಸ್ವಿಯವ್ರ ಮನೇಲಿ ಸುಮಾರು ಒಂದು ತಿಂಗಳು, ಶ್ಯಾಮಣ್ಣ ಅವ್ರ ಮನೇಲಿ ಒಂದು ಹದಿನೈದು ದಿವಸ, ಸುಂದರೇಶ್ ಅವ್ರ ಮನೇಲಿ ಒಂದು ಹದಿನೈದು ದಿವಸ, ಹೀಗೆ ಇರುವಾಗ ತೇಜಸ್ವಿಯವರು ಯಾವಾಗಲೂ ನಮ್ಮ ಜೊತೆಗೆ ಇರ್ತಾಯಿದ್ರು. ಸೊ ಹೀಗೆ ನನ್ನ ತೇಜಸ್ವಿಯವರ ಒಡನಾಟ ಪ್ರಾರಂಭವಾದ ನಂತರ ಅವರ ಅಂತಿಮ ದಿನಗಳವರೆಗೆ ಅತ್ಯಂತ ಕ್ರಿಯಾಶೀಲವಾದ ಒಡನಾಟ ಅಂತ ಹೇಳ್ಬೋದು. ನನ್ನ ಜೀವನದ ಒಂದು ಭಾಳ ಮುಖ್ಯ ಕಾಲಘಟ್ಟ. ಅದರಲ್ಲೂ ನಾನು ಪ್ರೊಫೆಸರ್ ನಂಜುಂಡಸ್ವಾಮಿಯವರು ಮತ್ತು ತೇಜಸ್ವಿ ಇವರಿಬ್ಬರ ನಡುವೆ I was sandwiched between these two personalities. ನಂಜುಂಡಸ್ವಾಮಿಯವರು ಮೂರ್ತಿಭಂಜಕ, ಯಾವುದನ್ನು ಬೇಕಾದರೂ ಅವರು ತುಂಡು ತುಂಡು ಮಾಡಿ ವಿಶ್ಲೇಷಿಸಿ ಎಕ್ಸಲೆಂಟ್ ಅನಾಲಿಸಿಸ್. ಅದಕ್ಕೆ ಸಂಪೂರ್ಣ ತದ್ವಿರುದ್ಧವಾದ ವ್ಯಕ್ತಿತ್ವ ತೇಜಸ್ವಿಯವ್ರದ್ದು. ಅವ್ರದ್ದು ಭಾಳ ಕ್ರಿಯಾಶೀಲವಾದಂಥ, ಅಷ್ಟೇ ಮುಖ್ಯವಾಗಿ ಎಲ್ಲದಕ್ಕೂ ಒಂದು ಸೊಲ್ಯೂಷನ್ ಇದೆ ಅಂತ ಆಗಲಿ, two plus two is equal to four ಅನ್ನೋದು ನಮ್ಮ ಜೀವನದಲ್ಲೇ ಆಗಲಿ, ರಾಜಕೀಯದಲ್ಲೇ ಆಗಲಿ, ಅರ್ಥಶಾಸ್ತ್ರದಲ್ಲೇ ಆಗಲಿ, ಇದು ಸಾಧ್ಯ ಇದೆಯಾ ಇಲ್ವಾ ಅನ್ನೋದಕ್ಕೂ ಕೂಡ ಅವರು ಉತ್ತರ ಕೊಡಲಿಕ್ಕೆ ಹೋಗ್ತಾ ಇರಲಿಲ್ಲ. ಎಲ್ಲದಕ್ಕಿಂತ ಭಾಳ ಮುಖ್ಯವಾದಂಥ ವಿಚಾರ ಏನು ಅಂತಂದರೆ, ನಾನು ತೇಜಸ್ವಿಯವರು ಭಾಳ ಸಮಯ ಒಟ್ಟಿಗೆ ಕಳೆದಿದ್ದೇವೆ, ಭಾಳ ಸಂದರ್ಭಗಳಲ್ಲಿ ಒಟ್ಟಿಗೆ ಪ್ರಯಾಣ ಮಾಡಿದ್ದೇವೆ. ಸಾಹಿತ್ಯದ ಗಂಧ ಗಾಳಿ ಗೊತ್ತಿಲ್ಲದ ನನಗೂ ಅತ್ಯಂತ ಸೂಕ್ಷ್ಮ ಪ್ರಜ್ಞೆಯುಳ್ಳ ತೇಜಸ್ವಿಯವ್ರಿಗೂ ಎಷ್ಟು ವ್ಯತ್ಯಾಸ ಇರ್ತಿತ್ತು ಅಂದರೆ, ಒಂದು ಸಾಧಾರಣ ವಿಚಾರ ನನಗೂ ಅವ್ರಿಗೂ ನಾವು ಪ್ರತ್ಯಕ್ಷ ಇಬ್ಬರೂ ಕೂಡ ಸಾಕ್ಷಿಗಳಾಗಿದ್ದಂಥ ಒಂದು ವಿಚಾರ, ಮಾರನೇ ದಿವಸ ಲಂಕೇಶ್ ಪತ್ರಿಕೆಯಲ್ಲಿ ಅದ್ಭುತವಾದ ಒಂದು ಸಾಹಿತ್ಯ ಶೀರ್ಷಿಕೆಯೊಂದಿಗೆ ಬರ್ತಾಯಿತ್ತು.
ನನಗೆ ವಿಸ್ಮಯ ಆಗ್ತಾಯಿತ್ತು, ತೇಜಸ್ವಿ ನನ್ನ ಜೊತೆಲೇ ಇದ್ರಲ್ಲ ಈ ಇನ್ಸಿಡೆಂಟ್ ಆದಾಗ, ಇದು ಹೆಂಗೆ ಯಾವಾಗ ಗ್ರಹಿಸಿದ್ರು ಇಂಥ ಒಂದು ಸೂಕ್ಷ್ಮ ಪ್ರ ಇದನ್ನು ವಿಚಾರಗಳನ್ನ ಅನ್ನೋದನ್ನು. ಅಂದರೆ ತೇಜಸ್ವಿ ಜೀವನವನ್ನು ಅಷ್ಟು ಗಂಭೀರವಾಗಿ ಪರಿಗಣಿಸಿದಂಥ ಒಂದು ವ್ಯಕ್ತಿ. ಎಲ್ಲದಕ್ಕಿಂತಲೂ ಮುಖ್ಯವಾಗಿ ಅವರ ಸಾಹಿತ್ಯದಲ್ಲಿ ಸೆಕ್ಸ್ ಇಲ್ಲ, ಜಾತಿ ಇಲ್ಲ, ಧರ್ಮ ಇಲ್ಲ, ದೇವರು ಮೊದಲೇ ಇಲ್ಲ. ಮಕ್ಕಳಿಗೆ ವಿಶ್ವ ಮಾನವ ಪ್ರಜ್ಞೆ ಬೆಳೆಸಲಿಕ್ಕೆ ಇದಕ್ಕಿಂತಲೂ ಉತ್ಕೃಷ್ಟವಾದ ಸಾಹಿತ್ಯ ನನಗೆ ಕಂಡುಬಂದಿಲ್ಲ. ನನಗಂತೂ ತೇಜಸ್ವಿ ಅವರ ಲೇಖನಗಳು, ಅವರ ಕತೆಗಳು ಎಷ್ಟು ಪ್ರಭಾವ ಬೀರಿದಾವೆ ಅಂತಂದರೆ ಕರ್ವಾಲೋ, ಏಕೆಂದರೆ ಅದು ಮ್ಯಾನುಸ್ಕ್ರಿಪ್ಟಿಗೆ ಓದಿದ್ದೆ, ಯಾರನ್ನು ನೋಡಿದ್ರು ಇವನೇ ಮ್ಯಾರೇಜ್ ಮಂದಣ್ಣ ಅಂತ ಅನ್ನೋದು ಒಂದು ಅನಿಸಿಕೆ ಬರುತ್ತೆ. ಮೊನ್ನೆ ಹೊರದೇಶದಲ್ಲಿ ದಟ್ಟವಾದ ಮಂಜಿನಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೆ ಬೆಳಿಗ್ಗೆ ಬೆಳಿಗ್ಗೆ, ಇನ್ನೂ ನಸಗತ್ಲು. ತೇಜಸ್ವಿ ಅಲೆ ಗತಿಸಿ ದಶಕಗಳೇ ಕಳೆದಿದ್ವು. ಸಡನ್ನಾಗಿ ನಿಗೂಢ ಮನುಷ್ಯ ಅಂದರೆ ಇವನೇ ಇರಬೇಕು ಅಂತ ಅನ್ನಿಸ್ತು ಎದುರುಗಡೆ ಬರೋ ಯಾರೋ ವ್ಯಕ್ತಿಯನ್ನು ನೋಡಿ. ಇವತ್ತು ಕೂಡ ಬೆಳಿಗ್ಗೆ ಐದು ಗಂಟೆಗೆ ವಾಕ್ ಮಾಡ್ತಾ ಇದ್ದೀನಿ, ಯಾರೂ ಇಲ್ಲ, ನಿರ್ಜನವಾದ ಪ್ರದೇಶ. ಸಡನ್ನಾಗಿ ಒಂದು ನಾಲ್ಕೈದು ಜನ ಹೆಣ್ಮಕ್ಳು ವಾಚಾಳಿಗಳಾಗಿ ಜೋರಾಗಿ ಮಾತಾಡ್ಕೊಂಡು ಹೋಗ್ತಾಯಿದ್ರು, ಕಿರಗೂರಿನ ಗಯ್ಯಾಳಿಗಳು ಅಂದರೆ ಇವರೇ ಇರಬೇಕು ಅಂತ. ಹಾಗೆ ತೇಜಸ್ವಿ ಅಷ್ಟು ನನ್ನ ಜೀವನದ ಹಾಸುಹೊಕ್ಕಾಗಿದ್ದಾರೆ. ಅವ್ರ ಕ್ಯಾರೆಕ್ಟರ್ಸು ಎಷ್ಟು ಜೀವಂತವಾಗಿದ್ದಾವೆ ಅಂತಂದರೆ ನನಗೆ, ಓ ಇವರೇ ಇರಬೇಕು ಕಿರಗೂರಿನ ಗಯ್ಯಾಳಿಗಳು, ಇವನೇ ಇರಬೇಕು ಮ್ಯಾರೇಜ್ ಮಂದಣ್ಣ, ಇವರೇ ಇರಬೇಕು ನಿಗೂಢ ಮನುಷ್ಯರು, ಈ ಥರ ಒಂದು ಅಂಥ ಒಂದು ಒಂದು ಸ್ಟ್ರಾಂಗ್ ಕ್ಯಾರೆಕ್ಟರ್ಸ್ನ ಬಿಲ್ಡ್ ಮಾಡಿದ್ದಾರೆ ತೇಜಸ್ವಿಯವರು. ಅದು I think ನಾನು ಇನ್ನೂ ಹೆಚ್ಚಿಗೆ ಹೇಳ್ಬಾರ್ದು ಅವ್ರ ಸಾಹಿತ್ಯದ ಬಗ್ಗೆ ಈಗಾಗಲೇ ಹೇಳಿರುವಂಥ ವಿಚಾರದಲ್ಲಿ. ಈ ಹಿನ್ನೆಲೆಯಲ್ಲಿ Poornachandra ಒಂದು ಕನ್ನಡ ಅಧ್ಯಯನ ಸಂಸ್ಥೆಯನ್ನು ಪ್ರಾರಂಭಿಸ್ತಾ ಇರುವ ಎಮ್ ಎಂ ಟ್ರಸ್ಟ್ನವ್ರಿಗೆ ನಾನು ತುಂಬು ಹೃದಯದ ಅಭಿನಂದನೆಗಳನ್ನು ಕೊಡ್ತೇನೆ. ಏಕೆಂತಂದರೆ ವ್ಯಕ್ತಿ ವಿಕಾಸಕ್ಕೆ Poornachandra ಅನ್ನುವ ಹೆಸರು ಭಾಳ ಅರ್ಥಪೂರ್ಣವಾದದ್ದು. ತೇಜಸ್ವಿಯವರ ಸಾಹಿತ್ಯ, ಬದುಕು ಮತ್ತು ಅವರು ನಮಗೆ ಬಿಟ್ಟು ಹೋಗಿರುವಂತಹ ಮೌಲ್ಯಗಳು ಭಾಳ ದೊಡ್ಡ ಆಸ್ತಿ. ಸೊ ಮಕ್ಕಳ ಬೆಳವಣಿಗೆಗೆ, ವ್ಯಕ್ತಿ ವಿಕಾಸಕ್ಕೆ ಸಂಶೋಧಕರು ಸಂಶೋಧನೆ ಮಾಡಲಿಕ್ಕೆ Tejaswi is a gold mine. So ಇಲ್ಲಿ ಬಂದಿರುವ ಎಲ್ಲ ಸಂಶೋಧಕ ವಿದ್ಯಾರ್ಥಿಗಳಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಹೇಳ್ತಾ, ಈ ಒಂದು ಪ್ರಯೋಗ ವಿಶ್ವಕ್ಕೆ ಮಾದರಿಯಾದ ಒಂದು ಪ್ರಯೋಗವಾಗಿ ವಿಕಸಿತಗೊಳ್ಳಿ ಅನ್ನುವ ಹೇರಾಶೆಯಿಂದ ನಾನು ಮಾತು ಮುಗಿಸ್ತೇನೆ. ಮುಗಿಸೋದಕ್ಕೆ ಮೊದಲು ನಾನು ಚಂದ್ರಶೇಖರ್ ಅವರ ಒಡನಾಡಿಯಾಗಿಯೂ ಇದ್ದೆ. ಏಕೆಂತಂದರೆ ಕಾಂಗ್ರೆಸ್ ಪತನಕ್ಕೆ ಸಾಕಷ್ಟು ಕೆಲಸ ಮಾಡಿ ಪ್ರಪ್ರಥಮ ಕಾಂಗ್ರೆಸ್ಸೇತರ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಸಂಭ್ರಮಿಸಿದಲ್ಲಿ ನಾನು ಒಬ್ಬ. ಮತ್ತು ಅವ್ರ ಜೊತೆ ಭಾಳ ತೀವ್ರವಾದ ಒಡನಾಟ ಇತ್ತು. ಆ ವೇಳೆಗಾಗಲೇ ಒಂದು ಲಾ ಕಾಲೇಜ್ ಪ್ರಾರಂಭಿಸಿದ್ದೆ ನಾನೇನೆ. ಲಾ ಕಾಲೇಜ್ಗೆ ಸೈಟ್ ಕೇಳಲಿಕ್ಕೆ ಹೋಗಿದ್ದೆ. ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರ್ ಇದ್ದರು. ಅವರು ಎಷ್ಟು ಉದಾರವಾದಿಗಳು ಅಂದರೆ ಬಿ ಟಿ ಎಮ್ ಲೇಔಟಲ್ಲಿ ನಾಲ್ಕು ಎಕರೆ ತಗೊಳ್ಳಿ ಅಂತಂದ್ಬಿಟ್ಟು ಕೊಟ್ಟರು. ಪ್ರೊಫೆಸರ್ ನಂಜುಂಡಸ್ವಾಮಿಯವರು ಅವರು ಜೊತೆಲಿದ್ದರು. ಅಷ್ಟು ದೂರ ಯಾರಿಗೆ ಬೇಕು, ನಮಗೆ ಬೇಡ ಅಲ್ಲಿ ಅಂತ ಹೇಳಿದ್ರು. ಬಟ್ ಚಂದ್ರಶೇಖರ್ ನಾನು ಕಂಡಂತಹ ಅಪರೂಪದ ರಾಜಕಾರಣಿಯವರು. ಅವರ ಹೆಸರಿನಲ್ಲಿ ನಡೀತಾ ಇರುವ ಇಂತಹ ಒಂದು ಪ್ರಯೋಗಶೀಲ ಕಾರ್ಯಕ್ರಮಗಳಿಗೆ ನಾನು ತುಂಬು ಹೃದಯದ ಅಭಿನಂದನೆ ಸಲ್ಲಿಸಿ ನನಗೆ ನಾಲ್ಕು ಮಾತು ಮಾಡಲಿಕ್ಕೆ ಅವಕಾಶ ಕೊಟ್ಟ ನಿಮಗೆಲ್ಲರಿಗೂ ಧನ್ಯವಾದ.